ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ನಾನೊಂದು ಬೆಳಗಿನ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ರೆಸಿಪಿ, ತುಂಬ ಸುಲಭವಾಗಿ ಬೇಗ ಆಗುವಂತಹ ಸಿಂಪಲ್ ರೆಸಿಪಿ, ತುಂಬ ರುಚಿಕರವಾದಂತಹ ತಿಂಡಿ ಅವಲಕ್ಕಿ ಉಸ್ಲಿ. ಆದರೆ ಇದು ತೆಂಗಿನಕಾಯಿ ಹಾಕಿ ಮಾಡುವಂತಹ ಅವಲಕ್ಕಿ ಉಸ್ಲಿ. ಅಂದರೆ ತೆಂಗಿನಕಾಯಿ ಇಲ್ಲದೆ ಬೇರೆ ಇನ್ನೊಂದು ರೀತಿಯಲ್ಲಿ ನಾನು ಮಾಡಿದ್ದೀನಿ ಮೊದಲೇ. ಅಂದರೆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹೆಚ್ಚಿಬಿಟ್ಟು ಹಾಕುವಂಥದ್ದು. ಇದು ರುಬ್ಬಿ ಹಾಕ್ತಾಯಿದ್ದೀನಿ ನಾನು ತೆಂಗಿನಕಾಯಿ ಹಾಕಿಬಿಟ್ಟು. ಅದರಲ್ಲಿ ತೆಂಗಿನಕಾಯಿ ಹಾಕಿರಲಿಲ್ಲ, ಇದು ತೆಂಗಿನಕಾಯಿ ಹಾಕಿಬಿಟ್ಟು. ಆಮೇಲೆ ಇದಕ್ಕೆ ಈರುಳ್ಳಿ ಕಂಪಲ್ಸರಿ ಅಲ್ಲ. ಈಗ ನೀವು ಮನೇಲಿ ಫಂಕ್ಷನ್ ಇದ್ದರೆ ಅಥವಾ ಹಬ್ಬದ ಸಮಯದಲ್ಲಿ ಎಲ್ಲ ಈರುಳ್ಳಿ ಎಲ್ಲ ಹಾಕಿದ್ದು ಬೇಡ ಅಂತ ಇದ್ದರೆ, ಬೆಳಗ್ಗೆ ಬೇಗ ತಿಂಡಿ ಆಗಬೇಕು ಅಂದರೆ ಆವಾಗ ಇದನ್ನು ಮಾಡ್ಕೋಬೋದು. ಅಂದರೆ ಈ ಶುದ್ಧವಾಗಿ ಮಾಡಿ ನಾವು ಈರುಳ್ಳಿ ಎಲ್ಲ ಇಲ್ಲದೆ ಮಾಡ್ತೀವಲ್ವ ಫಂಕ್ಷನ್ನು, ದೇವರ ಪೂಜೆ ಹಬ್ಬ ಎಲ್ಲ ಇದ್ದರೆ ಆವಾಗ ಇದನ್ನು ಮಾಡ್ಕೋಬಹುದು. ಈರುಳ್ಳಿ ಹಾಕೋದು ಕಂಪಲ್ಸರಿ ಅಲ್ಲ, ಈರುಳ್ಳಿ ಹಾಕದೇ ಇದ್ರೂ ತುಂಬ ರುಚಿಯಾಗತ್ತೆ. ಆ ಥರ ಮಾಡ್ಕೋಬಹುದು ನೀವು ಇದನ್ನು. ತುಂಬ ಬೇಗ ಆಗುವಂಥದ್ದು. ನೋಡಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಅವಲಕ್ಕಿ ನಾನು ಒಂದು ಮೂರು ನಾಲ್ಕು ಕಪ್, ಮೂರು ಕಪ್ನಷ್ಟು, ಮೂರರಿಂದ ನಾಲ್ಕು ಕಪ್ ಆಗ್ಬೋದು. ನಾನು ಅಂದಾಜಿಗೆ ಹಾಕ್ಕೊಂಡಿದ್ದೀನಿ, ನೆನೆ ಹಾಕಿದ್ದೀನಿ. ಅಂದರೆ ಚೆನ್ನಾಗಿ ತೊಳೆದು ಧೂಳು ತೆಗೆದುಬಿಟ್ಟು ಹಾಗೆ ನೀರು ಬಸಿದ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಒಂದು ಕಾಲು ಗ್ಲಾಸ್ ನೀರು ಹಾಕಿ ಬೇಕು ಅಂದರೆ ಒಂದು ಹತ್ತು ನಿಮಿಷ ನೆನೆಬೇಕು. ಅದಕ್ಕೆ ನಾನೊಂದು ಅರ್ಧ ಕಪ್ ತೆಂಗಿನ ತುರಿ ತಗೊಂಡಿದ್ದೀನಿ, ಮತ್ತು ಒಂದು ಹಸಿಮೆಣಸಿನ್ಕಾಯಿ ಮತ್ತು ಒಂದು ತುಂಡು ಶುಂಠಿ ತಗೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ನೀರು ಹಾಕದೆ ಪುಡಿ ಪುಡಿಯಾಗಿ, ಅಂದರೆ ಚೆನ್ನಾಗಿ ಎಷ್ಟಾಗತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ, ನೀರು ಮಾತ್ರ ಹಾಕ್ಕೋಬೇಡಿ, ಆವಾಗ ಅದು ಪುಡಿ ಪುಡಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೀರು ಹಾಕಲೇಬಾರ್ದು, ನೀರು ಹಾಕದೇ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಆಗುತ್ತೆ ಇದು. ಹಸಿಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀವು ಹೆಚ್ಚು ಖಾರ ತಿಂತೀರಾದರೆ ಒಂದು ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೊಳ್ಳಿ. ಶುಂಠಿನೂ ಶುಂಠಿ ಹಸಿಮೆಣಸು ಮಾತ್ರ ಹಾಕ್ಕೊಂಡು ನಾನು ರುಬ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಬಾಣಲೆ ಬಿಸಿಗೆ ಇಟ್ಬಿಟ್ಟು ಒಂದು ಸೌಟ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾದಾಗ ಕಡಲೆ ಬೀಜ, ನೆಲಗಡಲೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಲಗಡಲೆ ಸ್ವಲ್ಪ ಆಗಬೇಕು, ಇದನ್ನು ಸ್ವಲ್ಪ ಫ್ರೈ ಆಗೋವರೆಗೂ ಕಾಯಬೇಕು. ಅಂದರೆ ಅದು ಸ್ವಲ್ಪ ಸಿಡಿಯುತ್ತಲ್ವ ಚಿಟ್ ಚಿಟಿ ಅಂತ, ಅಂದರೆ ಆಗಿರುತ್ತಲ್ವ, ಅಲ್ಲಿವರೆಗೂ ಕಾಯಬೇಕಾಗತ್ತೆ. ಆಮೇಲೆ ಉಳಿದಿರೋದನ್ನು ಹಾಕ್ಕೋಬೋದು ಒಗ್ಗರಣೆಗೆ. ಅವಲಕ್ಕಿ ಗಟ್ಟಿ ಅವಲಕ್ಕಿನೇ ತಗೋಬೇಕು ನೀವು. ಪೇಪರ್ ಅವಲಕ್ಕಿ ತಗೊಂಡ್ರೆ ಮುದ್ದೆ ಆಗುತ್ತೆ, ಅದು ಚೆನ್ನಾಗಿ ಆಗಲ್ಲ. ಗಟ್ಟಿ ಅವಲಕ್ಕಿನ ಚೆನ್ನಾಗಿ ನೀರು ನೀರು ಹಾಕಿ ಧೂಳೆಲ್ಲ ತೆಗೆದುಬಿಟ್ಟು ನೀರು ಬಸಿದು ಇಟ್ಬಿಟ್ರೆ ಸಾಕಾಗತ್ತೆ, ಅದು ಎಳ್ಕೊಳ್ಳುತ್ತೆ. ಬೇಕು ಅಂದರೆ ಸ್ವಲ್ಪ ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿ ಇಟ್ಟಿರಿ. ನಿಮಗೆ ಒಣ ಒಣ ಅನಿಸಿದರೆ ನೋಡುವಾಗ ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಇಡಬೇಕು. ಈಗ ಒಂದು ಚಮಚ ಉದ್ದಿನಬೇಳೆ ಮತ್ತು ಒಂದು ಚಮಚ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿಯೋವರೆಗೂ ಹುರಿದ್ಕೊಳ್ಳಿ, ಉದ್ದಿನಬೇಳೆ ಕೆಂಪಗಾಗತ್ತೆ ಆವಾಗ.
ಇದು ಒಗ್ಗರಣೆ ಮಾಡೋದು ತುಂಬ ಸುಲಭ, ಇದು ಬೇಗ ಆಗುತ್ತೆ. ಬೆಳಗ್ಗೆ ಲೇಟ್ ಆಗುತ್ತೆ ಅಂದರೆ ಇದನ್ನು ಕೂಡಲೇ ಕೂಡಲೇ ಮಾಡ್ಕೋಬೋದು, ಮಕ್ಕಳಿಗೂ ಟಿಫಿನ್ಗೆ ಕೊಡ್ಬೋದು ಇದನ್ನು. ಕರಿಬೇವು ಹಾಕ್ಕೊಂಡಿದ್ದೀನಿ ಸಾಸಿವೆ ಸಿಡಿದಾಗ. ಕರಿಬೇವು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರತ್ತೆ ಪರಿಮಳ. ಇದಕ್ಕೆ ವಿಶೇಷ ಹೆಚ್ಚು ವಸ್ತುಗಳು ಹಾಕೋದಿಲ್ವಲ್ಲ, ಆದ್ದರಿಂದ ನಾನು ಮಾತ್ರ ಈಗ ಇಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ ಹೆಚ್ಚಿಟ್ಟಿದ್ದು ಹಾಕ್ಕೊಂಡಿದ್ದೀನಿ ಹೆಚ್ಚಿ. ನೀವು ಬೇಕು ಅಂದರೆ ಹಾಕಿ, ಬೇಡ ಅಂದರೆ ಬೇಡ. ನಿಮ್ಗೆ ಈರುಳ್ಳಿ ಇಷ್ಟ ಇದೆ ಅಂದರೆ ಹಾಕಿ. ಈಗ ಫಂಕ್ಷನ್ಗಳೆಲ್ಲ ಮಾಡುವಾಗ ಅಥವಾ ಮನೇಲಿ ದೇವರ ಪೂಜೆ ಇದೆ, ಹಬ್ಬಗಳಿದೆ, ಹೀಗೆಲ್ಲ ಇದ್ದರೆ ನಾವು ಈರುಳ್ಳಿ ತಿನ್ನಲ್ಲ ಅಲ್ವ, ಆವಾಗ ವಿ ಇದು ವಿದೌಟ್ ಈರುಳ್ಳಿ ಅಂದರೆ ಈರುಳ್ಳಿ ಇಲ್ಲದೇ ನೀವು ಮಾಡಿದ್ರೂ ಚೆನ್ನಾಗೇ ಆಗತ್ತೆ ಇದು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೇರೆಲ್ಲನೂ ಹಬ್ಬಗಳಿಗೆ ಉಪಯೋಗಿಸುವ ವಸ್ತುಗಳೇ ಇದರಲ್ಲಿರೋದು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡಿದ್ದೀನಿ, ಈಗಲೇ ಒಂದೊಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಮತ್ತೆ ಹಾಕಿದರೆ ಅದು ಮಿಕ್ಸ್ ಆಗಲ್ಲ, ಅದಕ್ಕೆ ಈಗಲೇ ಹಾಕ್ಕೋಬೇಕಾಗತ್ತೆ ಎಣ್ಣೆಗೆ. ಈಗ ಈ ರುಬ್ಬಿಟ್ಟಿರೋ ಚಟ್ನಿ ಇದೆಯಲ್ವ, ಹುಡಿ ಹುಡಿಯಾಗಿದೆ ನೋಡಿ, ನೀರು ಸೇರಿಸದೇನೆ ರುಬ್ಬಿರೋದು. ಚೆನ್ನಾಗಿ ರುಬ್ಬಿಟ್ಟಿರೋದನ್ನು ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೀವು ಕ್ವಾಂಟಿಟಿ, ಅಂದರೆ ರುಚಿ ಆಗುತ್ತೆ. ತೆಂಗಿನಕಾಯಿ ರುಚಿ ಹೆಚ್ಚು ಬಂದಷ್ಟು ಚೆನ್ನಾಗಿರತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ತೆಂಗಿನಕಾಯಿಯ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕಿದು. ತೆಂಗಿನಕಾಯಿ ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ತಗೋಬೋದು, ಆವಾಗ ರುಚಿ ಆಗುತ್ತೆ. ತೆಂಗಿನಕಾಯಿ ಹೆಚ್ಚಿದ್ರೆ ಅದರ ಪರಿಮಳಕ್ಕೆ ರುಚಿ ಆಗುತ್ತೆ. ಚೆನ್ನಾಗಿ ಫ್ರೈ ಆಗಿ ನೀರಿನ ಅಂಶ ಎಲ್ಲ ಆರಿ ಹೋಗಬೇಕು. ಹಸಿಮೆಣಸಿನ್ಕಾಯಿನೂ ನಿಮ್ಗೆ ಖಾರ ಬೇಕಾದಂಗೆ ಜಾಸ್ತಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರತ್ತೆ. ಸಿಂಪಲಾಗಿ ಹೆಚ್ಚು ವಸ್ತುಗಳು ಇಲ್ಲದೆ ಮಾಡುವಂತಹ ತಿಂಡಿ. ಫಂಕ್ಷನ್ಗಳ ದಿನ ಮಾಡೋದಕ್ಕೆ ಬೆಸ್ಟ್ ಇದು, ಬೇಗ ಆಗುತ್ತೆ. ಆದ್ದರಿಂದ ಸಿಂಪಲಾಗಿರುವಂತಹ ತಿಂಡಿ ನೋಡಿ. ಇದು ಚೆನ್ನಾಗಿ ಆಗ್ತಾ ಬಂತು, ಫ್ರೈ ಆಗ್ತಾ ಬಂತು ತೆಂಗಿನಕಾಯಿ ತುರಿ. ಸಿಮ್ಮಲ್ಲೇ ಇಟ್ಕೊಂಡು ಮಾಡಿ, ಹೈ ಫ್ಲೇಮಲ್ಲಿ ಮಾಡಬೇಡಿ ಯಾವತ್ತು. ಇದಂದ್ರೆ ಈ ಒಗ್ಗರಣೆ ಯಾವುದನ್ನು ಕೂಡ ಸ್ಟಾರ್ಟಿಂಗಿಂದಲೇ ಸಿಮ್ಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದು ಹೋಗುತ್ತೆ. ಹೈ ಫ್ಲೇಮ್ ಬೇಡ. ಈಗ ನೀವು ಇದಕ್ಕೆ ಅವಲಕ್ಕಿನ ಹಾಕ್ಕೋಬೋದು. ನೆನೆಸಿಟ್ಟಿರೋ ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಚೆನ್ನಾಗಿ ಉದುರು ಉದುರಾಗಿದೆ, ಅದು ನೀರೆಲ್ಲ ಎಳ್ಕೊಂಡಿದೆ. ಎಳ್ಕೊಂಡು ಇದು ನೆಂದಿದೆ. ಅದನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಬಿಡಿಸಿ ಬಿಡಿಸಿ ಹಾಕ್ಕೊಳ್ಳಿ, ಚೆನ್ನಾಗಿ ಉದುರು ಉದುರಾಗತ್ತೆ ಇದು. ಗಟ್ಟಿ ಅವಲಕ್ಕಿನೇ ಆಗಬೇಕು, ಪೇಪರ್ ಅವಲಕ್ಕಿ ಅಂದರೆ ಮುದ್ದಾಗತ್ತೆ, ಆಗಲ್ಲ, ಈ ಥರ ಉದುರು ಉದುರು ಬರಲ್ಲ. ಗಟ್ಟಿ ಅವಲಕ್ಕಿ ಆದರೆ ಚೆನ್ನಾಗಿರತ್ತೆ, ಈ ಥರ ಆಗುತ್ತೆ. ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಇದೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು, ಇನ್ನೊಂದು ಬಿಸಿ ಆಗಬೇಕು. ಅದು ಬಿಸಿ ಆಗುವಷ್ಟು ಹೊತ್ತು, ಅವಲಕ್ಕಿ ಬಿಸಿ ಆಗುವಷ್ಟು ಹೊತ್ತು ತಿರುಗಿಸ್ಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡ್ಕೋಬೋದು, ಹೈ ಫ್ಲೇಮ್ ಮಾಡಿದರೆ ತಳ ಹತ್ಕೋಬೋದು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ ಸ್ವಲ್ಪ ಹೆಚ್ಚು ಮಾಡಿಕೊಂಡು ಕೈಯಲ್ಲಿ ಈ ಥರ ಬಿಡದೇನೆ ತಿರುಗಿಸ್ಬೇಕು ಚೆನ್ನಾಗಿ.
ಅದು ಬಿಸಿ ಆಗುವವರೆಗೂ ಅವಲಕ್ಕಿ ಸರಿಯಾಗಿ ಬಿಸಿ ಆಗಬೇಕು, ಮಸಾಲೆಗಳೆಲ್ಲ ಮಿಕ್ಸ್ ಆಗಬೇಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡೋದು ಇಂಪಾರ್ಟೆಂಟ್ ಇಲ್ಲಿ. ನಿಂಬೆಹಣ್ಣು ಹಾಕಿದ ಮೇಲೆ ಅದು ಬಿಸಿ ಆಗಬಾರ್ದು, ಅದರಿಂದ ಸ್ಟವ್ ಆಫ್ ಮಾಡಿದ ಮೇಲೆ ನಿಂಬೆಹಣ್ಣು ಹಾಕಬೇಕು. ಇಲ್ಲಾಂದರೆ ನಿಂಬೆಹಣ್ಣಿನ ಹುಳಿ ಕಹಿ ಆಗತ್ತೆ, ಆಮೇಲೆ ಪರಿಮಳ ಬರಲ್ಲ. ಆ ನಿಂಬೆಹಣ್ಣಿನ ಫ್ಲೇವರ್ ಇರುತ್ತಲ್ವ, ಪರಿಮಳ ಇರುತ್ತಲ್ವ, ಅದು ಬರಲ್ಲ. ಆದ್ದರಿಂದ ಯಾವತ್ತೂ ನಿಂಬೆಹಣ್ಣು ಯಾವುದಕ್ಕೆ ಆದ್ರೂ ಬಿಸಿಗೆ ಹಾಕ್ಕೋಬೇಕು, ತಣ್ಣಗೆಲ್ಲ, ಅದು ಬಿಸಿ ಇರುವಾಗಲೇ ಹಾಕ್ಕೋಬೇಕು. ಆದರೆ ಸ್ಟವ್ ಆಫ್ ಆಗಿರಬೇಕು, ಆಮೇಲೆ ಫ್ಲೇಮ್ ಇರಬಾರ್ದು. ಇದ್ದರೆ ಅದರ ರುಚಿ ಹಾಳಾಗತ್ತೆ. ಯಾವತ್ತು ಯಾವುದಕ್ಕೆ ಆದರೂ, ಇದಕ್ಕೆ ಅಂತಲ್ಲ, ಯಾವುದಕ್ಕೆ ಆದ್ರೂ ನಿಂಬೆಹಣ್ಣು ಹಾಕುವ ಸ್ಟವ್ ಆಫ್ ಆಗಿರಬೇಕು. ವಸ್ತುಗಳು ಈ ಥರ ಬಿಸಿ ಆದಮೇಲೆ ಹಾಕ್ಕೋಬೇಕು. ಈಗ ಅವಲಕ್ಕಿ ಒಳ್ಳೆ ಬಿಸಿಯಾಗಿದೆ, ಆಮೇಲೆ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ರೆಡಿಯಾಗಿದೆ ಈಗ ಅವಲಕ್ಕಿ ಉಸ್ಲಿ. ಇಷ್ಟೇ ವಸ್ತುಗಳು, ಇಷ್ಟೇ ಬೇಗ ಒಗ್ಗರಣೆ ಒಂದು ಹಾಕೋದು ಮಾತ್ರ ಕೆಲಸ. ಆ ತಿರೋ ಸ ತೆಂಗಿನಕಾಯಿ ತಿರುವುದು ಕೂಡ ಹೆಚ್ಚು ಹೊತ್ತಾಗಲ್ಲ, ಬೇಗ ಆಗತ್ತೆ. ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ ತಿನ್ಬೋದು. ಬೆಳಗಿನ ತಿಂಡಿಗೆ ಒಂದು ವೆರೈಟಿನೂ ಆಗತ್ತೆ. ನಿಮ್ಗೆ ಬೇಕು ಅಂದರೆ ಮಕ್ಕಳಿಗೆ ಟಿಫಿನ್ಗೂ ಕೊಡ್ಬೋದು. ತಣದ್ರೂ ತಿನ್ನೋಕ್ಕಾಗತ್ತೆ, ರುಚಿಯಾಗತ್ತೆ ಇದು. ತಣದ್ರೂ ಏನು ಪ್ರ ಇದಾಗಲ್ಲ, ರುಚಿ ಇರುತ್ತೆ, ಅದೇ ರೀತಿ ತಿನ್ನೋಕ್ಕಾಗತ್ತೆ. ಅದನ್ನು ಸ್ಕೂಲ್ಗೆಲ್ಲ ತಗೊಂಡೋಗಿ ತಿನ್ಬೋದು, ಮಧ್ಯದಲ್ಲಿ ಸ್ನ್ಯಾಕ್ಸ್ ಟೈಮಲ್ಲಿ ಅಥವಾ ಟಿಫಿನ್ ಟೈಮಲ್ಲಿ. ತುಂಬ ಸುಲಭವಾಗಿ ಮಾಡುವಂತಹ ಬೆಳಗಿನ ಬ್ರೇಕ್ಫಾಸ್ಟು. ನೀವು ಮಾಡಿ ನೋಡಿ, ನಿಮಗೂ ಹಿಡಿಸ್ಬೋದು. ಈರುಳ್ಳಿ ಹಾಕೋದು ಕಂಪಲ್ಸರಿ ಇಲ್ಲ, ಈ ಥರ ಮಾಡಿದರೆ ಈರುಳ್ಳಿ ಹಾಕೋದೇ ಕೂಡ ಮಾಡ್ಬೋದು, ತಿನ್ನೋಕ್ಕಾಗತ್ತೆ, ನಿಮಗೆ ಇಷ್ಟ ಆಗತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.